ಹಾಗೂ ತಾಲೂಕಿನ ಎಲ್ಲ ಗಣ್ಯ ವ್ಯಕ್ತಿಗಳು, ರೈತರು ಹಾಗೂ ಇಲಾಖೆಯ ವಿವಿಧ ಇಲಾಖೆಗಳ ಅಧಿಕಾರಿಗಳು ನಮ್ಮ ಮಾನ್ಯ ಶಾಸಕರಿಗೆ ಸನ್ಮಾನವನ್ನ ನಡೆಸ್ಕೊಳ್ಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ವಿವಿಧ ಯೋಜನೆಗಳು ನಮ್ಮಲ್ಲಿ ಸುಮಾರಷ್ಟು ಯೋಜನೆಗಳು, ಈಗ ರಾಷ್ಟ್ರೀಯ ಆಹಾರ ಭದ್ರತೆ ಯೋಜನೆ ಆಗಿರ್ಬೋದು, ಕೃಷಿ ಸಂಸ್ಕರಣೆ ಯೋಜನೆ ಆಗಿರ್ಬೋದು, ಕೃಷಿ ಯಾಂತ್ರೀಕರಣ, ಅದೇ ರೀತಿ ಸೂಕ್ಷ್ಮ ನೀರಾವರಿ, ಈ ಥರ ನಮ್ಮಲ್ಲಿ ಒಂದು ಮುಖ್ಯವಾದ ಯೋಜನೆಗಳಲ್ಲಿ ಇವತ್ತಿನ ದಿವಸ ನಾವು ಒಂದು ಸಾಂಕೇತಿಕವಾಗಿ ಕೃಷಿ ಪರಿಕರಗಳನ್ನ ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಸರ್ ಕಡೆಯಿಂದ ನಾವು ಪರಿಕರಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಅದೇ ರೀತಿ ನಮ್ಮ ಇಲಾಖೆಯಲ್ಲಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನೇನು ನಮ್ಮಲ್ಲಿ ಯೋಜನೆಗಳು ಲಭ್ಯವಿದ್ದಾವೆ ಅನ್ನೋ ಒಂದು ಆ ಒಂದು ಮಾಹಿತಿಯನ್ನು ನಾನು ಕೊಡಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಮುಂಗಾರು ಹಂಗಾಮು ಪ್ರಾರಂಭ ಆಗಿದೆ. ಉತ್ತಮ ಮಳೆಯಿಂದ ಆ್ಯಕ್ಚುಲಿ ನಮ್ಮಲ್ಲಿ ಪ್ರಾರಂಭ ಆಯಿತು. ಆದರೆ ಒಂದು ಸುಮಾರು ಒಂದು ತಿಂಗಳಿಂದ ಮಳೆ ಕೈ ಕೊಟ್ಟಿದೆ. ಈಗಾಗಲೇ ತೊಗರಿಗೆ ಆಗಿರ್ಬೋದು, ಕಡಲೆಗಾಗಿರ್ಬೋದು, ಈಗಾಗಲೇ ಮತ್ತೆ ಮುಂದಿನ ನಮ್ಮಲ್ಲಿ ಇನ್ನೇನು ನೆಕ್ಸ್ಟ್ ಒಂದು ಈ ಮಂತ್ ಎಂಡಿಗೆ ಒಳ್ಳೆ ಮಳೆ ನಿರೀಕ್ಷಣೆಯಲ್ಲಿ ಇದ್ದೀವಿ. ಅದೇ ರೀತಿ ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಬಿತ್ತನೆ ಬೀಜಗಳು ಏನು ನಮ್ಮಲ್ಲಿ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲೂ ಸಹ ಎಲ್ಲ ಬಿತ್ತನೆ ಬೀಜಗಳನ್ನ ನಾವು ಸಹಾಯಧನದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ತೊಗರಿ.
ಅದರ ಒಂದು ಏನು ಅಶ್ಯೂರ್ಡ್ ಅಮೌಂಟ್ ಅಂತ ಏನ್ ಹೇಳ್ತೀವಿ, ಅದರ ಒಂದು ವಿಮೆ ಮೊತ್ತವನ್ನ ನಾವು ಪಡ್ಕೊಳ್ಳೋದಕ್ಕೆ ಎಲಿಜಿಬಿಲಿಟಿ ಇರ್ತೀವಿ. ಆದಂತಹ ಸಂದೇಹಗಳು ಅಥವಾ ಅನುಮಾನಗಳು ಆ ರೈತ ಮೊಬೈಲ್ ಆಪ್ ಅಲ್ಲಿ ನಿಮಗೆ ಅದು ಏನು ಅದನ್ನ ಡೌನ್ಲೋಡ್ ಮಾಡಿ ನೀವು ಬಳಸೋದು.
ಸಿಕ್ಕಾಕೊಳ್ಳುತ್ತೆ. ಆ ಇದೊಂದು ಒಂದು ಮಣ್ಣು ಪರೀಕ್ಷೆ ಆಯಿತು, ತಳಿಯ ತಳಿಗಳ ಆಯ್ಕೆ ಆಯಿತು. ತಳಿ ಆಯ್ಕೆ ಆದ್ಮೇಲೆ ಇನ್ನೊಂದು ಮುಖ್ಯವಾಗಿರುವಂತಹ ತಾಂತ್ರಿಕತೆ ಏನು ಅಂತ ಹೇಳಿದ್ರೆ ಬೀಜೋಪಚಾರವನ್ನ ಮಾಡುವಂಥದ್ದು. ಯಾವುದೇ ಬೆಳೆಯನ್ನ ನಾವು ಬೆಳೆದ ಬೆಳೆದ್ರಿಂದ ಮುಂಚೆ ನಾವು ಬೀಜೋಪಚಾರವನ್ನ ಮಾಡಬೇಕಾಗತ್ತೆ. ಬೀಜೋಪಚಾರ ಮಾಡೋದ್ರಿಂದ ನಾವು ಮೊಳಕೆ ಪ್ರಮಾಣ ಹೆಚ್ಚಿಸಬಹುದು, ರೋಗ ನಿರೋಧಕತೆಯನ್ನ ಹೆಚ್ಚಿಸಬಹುದು. ಯಾವುದು ಇವಾಗ ನಾವು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲಾ ಬೆಳೆಗಳಲ್ಲೂ ಕೂಡ ರೋಗದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಈಗ ತೊಗರಿಯನ್ನ ತಗೊಂಡ್ರೆ ಸೊರಗು ರೋಗ ಜಾಸ್ತಿ ಆಗ್ತಾ ಇದೆ.
ರಾಗಿಯಲ್ಲೂ ಕೂಡ ಇದರ ರೋಗಗಳು ಜಾಸ್ತಿ ಆಗ್ತಾ ಇದ್ದಾವೆ, ಮತ್ತೆ ಜೋಳದಲ್ಲೂ ಕೂಡ ರೋಗಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆದ್ದರಿಂದ ಇವಾಗ ನಾವು ತೊಗರಿಯನ್ನ ನಾವು ಉದಾಹರಣೆಗೆ ತಗೊಳೋದಾದ್ರೆ ನಾವು ರೈಸೋಬಿಯಂ ಅನ್ನುವಂತಹ ಸೂಕ್ಷ್ಮಾಣುಜೀವಿ ಹಾಗೂ ಟ್ರೈಕೋಡರ್ಮ ಅನ್ನುವಂತಹ ಸೂಕ್ಷ್ಮಾಣುಜೀವಿಯಿಂದ ನಾವು ಬೀಜೋಪಚಾರವನ್ನ ಮಾಡಿದ್ರೆ ನಮ್ಗೆ ಒಂದು ಆ, ಉ- ಉತ್ತಮ ಆ, ಏನು ಮೊಳಕೆ ಚೆನ್ನಾಗ ಚೆನ್ನಾಗಾಗುತ್ತೆ. ಅದೇ ರೀತಿಯಲ್ಲಿ ಸೊರಗು ರೋಗ ಒಂದು ನಿರೋಧಕತೆಯನ್ನ ಕೂಡ ನಾವು ತಗೊಳ್ಳಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ಬಿತ್ತನೆ ಮಾಡಿದ ಒಂದು ನಲವತ್ತರಿಂದ ಐವತ್ತು ದಿನಗಳ ನಂತರ ನಾವು ಏನು ಕುಡಿ ಚೂಟುವಂಥದ್ದು, ಏನು ತೊಗರಿ ಗಿಡ ಏನಿದೆ ಉದ್ದವಾಗಿ ಬೆಳೆಯುವಂತಹ ಒಂದು ಗಿಡ, ಆದ್ದರಿಂದ ಬೆ- ಮೇಲೆ ಒಂದು ಇಂಚಷ್ಟು ನಾವು ಅದನ್ನ ಕಟ್ ಮಾಡಿದ ಅಥವಾ ಅದು ತೆಗೆದಾಗ ಏನಾಗುತ್ತೆ, ಹೊಸ ಕೋಳುಗಳು ಕೌಲುಗಳು ಒಡ್ಕೊಳ್ತವೆ. ಹೊಸ ಕೋಳುಗಳು ಒಡ್ಕೊಂಡಾಗ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗುತ್ತೆ. ನಾನಿವಾಗ ಏನ್ ಹೇಳ್ತೇನೆ, ತುಂಬಾ ಸುಲಭವಾಗಿರುವಂತಹ ತಾಂತ್ರಿಕತೆಗಳು ಪ್ರತಿಯೊಬ್ಬ ರೈತ, ಸಣ್ಣ ರೈತ ಮತ್ತೆ ದೊಡ್ಡ ರೈತರು ಎಲ್ಲರೂ ಕೂಡ ಅಳವಡಿಸ್ಕೊಳ್ಬಹುದಾಗಿರುವಂತಹ ಒಂದು ತಾಂತ್ರಿಕತೆಗಳನ್ನ ನಾನು ಹೇಳ್ತಾ ಇರುವಂತದ್ದು. ಆ ಒಂದು ಸುಳಿಯನ್ನು ಏನು ಕುಡಿಯನ್ನ ಚೂಟಿದಾಗ ಇಳುವರಿನ ಹೆಚ್ಚು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಲ್ಲಿ ಇನ್ನೊಂದು ಸಮಸ್ಯೆ ತೊಗರಿಯಲ್ಲಿ ನಾವು ನೋಡ್ತಾ ನೋಡಿರುವಂತದ್ದು ಏನು, ಒಳ್ಳೆ ಹೂವ ಬಂದಿರುತ್ತೆ, ಬಟ್ ಹೂವ ಎಲ್ಲ ಉದುರೋಗ್ತಾ ಇದೆ. ಹೂವ ಉದುರೋದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಏನು, ಲಘು ಪೋಷಕಾಂಶಗಳ ಕೊರತೆಯಿಂದ. ಒಂದು ಗಿಡ ಗಿಡದ ಬೆಳವಣಿಗೆ ಆಗ್ಬೇಕು ಅಂತ ಹೇಳಿದ್ರೆ ಹದಿನೇಳು ಪೋಷಕಾಂಶಗಳು ಬೇಕು. ನಾವೀಗ ರೈತರು ನಾವು ಹಾಕ್ತಾ ಇರೋದು ಮೂರೇ ಮೂರೇ ಪೋಷಕಾಂಶಗಳು, ಒಂದು ಸಾರಜನಕ, ಒಂದು ರಂಜಕ, ಇನ್ನೊಂದು ಪೊಟ್ಯಾಷಿಯಂ. ಆದ್ರೆ ಉತ್ತಮ ಇಳುವರಿ ಪಡಿಬೇಕಂತ ಹೇಳಿದ್ರೆ ಹದಿನೇಳು ಪೋಷಕಾಂಶಗಳು ಬೇಕಾಗುತ್ತೆ. ಈ ಒಂದು ತೊಗರಿಯಲ್ಲಿ ಹೂವ ಉದುರುವಿಕೆ ಆಗ್ಬೇಕಂತ ಹೇಳಿದ್ರೆ ಮುಖ್ಯ ಕಾರಣ ಏನು, ಅದು ಬೋರಾನ್ ಅನ್ನುವಂತಹ ಲಘು ಪೋಷಕಾಂಶಗಳ ಕೊರತೆಯಿಂದ.
ಜಯಮ್ಮ ಕೋಂ ನಂಜುಂಡಪ್ಪ, ಚಿನ್ ಚಿಂತು ಕೆ ಎನ್ ನಾರಾಯಣ ಸ್ವಾಮಿ, ಸೊನಗಾನಹಳ್ಳಿ. ನಾರಾಯಣ ಸ್ವಾಮಿ ಬಿನ್ ಸೊಣ್ಣ, ದೇವರಾಜ್ ಬಿನ್ ಮುನಿಶಾಮಪ್ಪ, ಹನುಮಂತಪುರ.
ಸಂಬಂಧಪಟ್ಟಂತೆ ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇವತ್ತು ಕೃಷಿ ಇಲಾಖೆಯ ಕಚೇರಿಯಲ್ಲಿ ನಮ್ಮ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತು ಹಲವಾರು ಯೋಜನೆಗಳನ್ನು ಇವತ್ತು ರೈತರಿಗೆ ಕೊಡ್ತಕ್ಕಂಥದ್ದು ಇವತ್ತು ನಾವು ಗಮನಿಸಿದಾಗ ಏನಿವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ವಿಶೇಷವಾಗಿ ಬಯಲುಸೀಮೆ ಪ್ರದೇಶ, ಈ ಒಂದು ಬಯಲುಸೀಮೆಯಲ್ಲಿ ರೈತರು ಇವತ್ತು ಹಿಂಗಾರು ಮಳೆಗೆ ಬಹಳಷ್ಟು ಜನ ರೈತರು ಅವಲಂಬಿಸಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ರೈತ ಕುಟುಂಬಗಳು ಇವತ್ತು ರಾಗಿ ಬೆಳೆ ಇರ್ಬೋದು, ಜೋಳ ಬೆಳೆ ಇರ್ಬೋದು, ಕಡಲೆಕಾಯಿ ಇರ್ಬೋದು, ಮತ್ತೆ ಸ್ವಲ್ಪ ಸ್ವಲ್ಪ ನೀರಿರ್ತಕ್ಕಂಥವ್ರು ಟೊಮಾಟೊ ಬೆಳೆ ಇರ್ತಕ್ಕಂಥವ್ರು. ಇವತ್ತು ಕೇಂದ್ರ ಸರ್ಕಾರದ ಒಂದು ಪ್ರಕಟಣೆಯನ್ನು ನಾವು ಇವತ್ತು ತಮ್ಮ ಮುಂದೆ ಇವತ್ತು ಬಿಡುಗಡೆ ಮಾಡಿದ್ದೇವೆ. ಇವತ್ತು ರೈ ರೈತರು ರಾಗಿ ಬೆಳೆ ಇಡಬೇಕಾದ್ರೆ ಇವತ್ತು ಕೇಂದ್ರ ಸರ್ಕಾರ ತಮಗೊಂದು ಅವಕಾಶ ಕೊಟ್ಟೈತೆ. ಒಂದು ಎಕರೆಗೆ ತಾವು ಇನ್ಶೂರೆನ್ಸ್ ಮಾಡಿ ಎಂಟುನೂರ ಅರವತ್ತು ರೂಪಾಯಿ ಕಟ್ಟಿದಾಗ ಒಂದು ವೇಳೆ ನಿಮಗೆ ರಾಗಿ ಬೆಳೆಯಲ್ಲಿ ನಷ್ಟ ಆದಂಥ ಸಂದರ್ಭದಲ್ಲಿ ಸುಮಾರು ಒಂದು ಹದಿನೈದು ಸಾವಿರನ ಎರಡೂವರೆ ಎಕರೆ, ನಾನು ಕೇಳ್ತಿರೋದು ಒಂದು ಎಕರೆಗೆ ಎಷ್ಟು ಬರ್ತದೆ. ಎರಡೂವರೆ ಹೆಕ್ಟೇರ್ ಇರೋರು ರೈತರು ಜಾಸ್ತಿ ಕಡಿಮೆ ಇದ್ದಾರೆ. ಸುಮಾರು ಒಂದು ಹದಿನೈದರಿಂದ ಹದಿನಾರು ಸಾವಿರ ನಿಮಗೆ ಇನ್ಶೂರೆನ್ಸ್ ಬರೋಂಥದ್ದು ಒಂದು ಅವಕಾಶ ಐತೆ. ಮುಖ್ಯವಾಗಿ ಇವತ್ತು ಸಾದಲಿ ಹೋಬಳಿ, ಕಸೆಟ್ಟಳ್ಳಿ ಹೋಬಳಿಯಲ್ಲಿ ಹೆಚ್ಚಿನ ಜೋಳ ಬೆಳೆಯತಕ್ಕಂಥ ರೈತರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆ ಹೋಬಳಿಯಲ್ಲಿ ಬಹಳಷ್ಟು ಜನ ರೈತರಿಗೆ ಕೇಂದ್ರ ಸರ್ಕಾರದಿಂದ ಬರೋಂಥ ಇನ್ಶೂರೆನ್ಸ್ ಬಂದಿಲ್ಲ. ಅದನ್ನು ಸುಮಾರು ಬಾರಿ ನಾವು ಕೆ ಡಿ ಬಿ ಮೀಟಿಂಗ್ನಲ್ಲಿ ಮಾತಾಡಿದ್ವಿ. ಅದಕ್ಕೆ ಕಾರಣ ಏನಂದ್ರೆ, ಈ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬೆಳೆ ಇಟ್ಟಂತ ಸಂದರ್ಭದಲ್ಲಿ ತಾವು ಸಮೀಕ್ಷೆಯನ್ನು ಮಾಡುವಂಥದ್ದು ಬಹಳಷ್ಟು ಮುಖ್ಯವಾಗಿರ್ತದೆ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ಷೇತ್ರದ ಸ್ವಾಭಿಮಾನ ಮತದಾರರು ರೈತರ ಒಂದು ಆಶೀರ್ವಾದದಿಂದ ಇವತ್ತು ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಿದ್ದೀನಿ. ನನಗೆ ಮುಖ್ಯವಾಗಿ ಈ ಕ್ಷೇತ್ರದ ರೈತರಿಗೆ ಒಳ್ಳೇದಾಗಬೇಕು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ತಮ್ಮ ಇಲಾಖೆ ಮುಖೇನ, ತಮ್ಮ ಅಧಿಕಾರಿಗಳ ಮುಖೇನ ಪ್ರತಿಯೊಬ್ಬರಿಗೂ ತಲುಪಿಸ್ತಕ್ಕಂಥ ಕೆಲಸ ಆಗ್ಬೇಕು. ಏನಿವತ್ತು ಈ ಒಂದು ಕಚೇರಿಯಲ್ಲಿ ತಾವು ಏನಿವತ್ತು ಸಭೆ ಮಾಡಿದ್ದೀರಾ, ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಈ ಸಭೆ ನಮ್ಮ ಮುಂಭಾಗದಲ್ಲಿ ದೊಡ್ಡದಾಗಿ ಒಂದು ಶಾಮಿಯಾನ ಹಾಕಿ ಪ್ರತಿಯೊಬ್ಬರಿಗೂ ಕುತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಬೇಕು. ಬಹಳಷ್ಟು ಜನ ರೈತರು ಆಚೆಗಡೆ ನಿಂತಿದ್ದಾರೆ. ದಯವಿಟ್ಟು ಆ ರೈತರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ತಾವು ಮುಂದಿನ ದಿನಗಳಲ್ಲಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು ಐವತ್ತೈದು ಸಾವಿರ ಕುಟುಂಬಗಳು ಇವತ್ತು ಗ್ರಾಮೀಣ ಭಾಗದಲ್ಲಿ ರೈತಾಪಿ ವರ್ಗದವರು ಬಹಳಷ್ಟು ಕಷ್ಟದಲ್ಲಿದ್ದಾರೆ. ತಾವು ಹೆಚ್ಚಿನ ಸಹಕಾರ ಕೃಷಿ ಇಲಾಖೆಯವರು ರೈತರು ಕೊಡಬೇಕಂತ ಈ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನು ಸಹ ತಾವು ಮಾಧ್ಯಮಗಳ ಮುಖೇನ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ರೈತರಿಗೆ ಈ ಒಂದು ಯೋಜನೆಗಳನ್ನ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವು ಏನಿಲ್ಲಿ ನಮ್ಮ ವಿಜ್ಞಾನಿಗಳು ಇವತ್ತು ಮಾತಾಡಿದ್ರು, ಈ ಒಂದು ಕಾರ್ಯಕ್ರಮ ಹೋಬಳಿ ಮಟ್ಟದಲ್ಲಿ ಆಗ್ಬೇಕು. ಯಾಕಂದ್ರೆ ಬಹಳಷ್ಟು ಜನ ರೈತರು ಬಂದಿಲ್ಲ ಇಲ್ಲಿ. ಇದು ಹೋಬಳಿ ಮಟ್ಟದಾಗ ಮಾಡಿ ಪ್ರತಿಯೊಬ್ಬ ರೈತರಿಗೂ ಇವತ್ತು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಹಲವಾರು ಯೋಜನೆಗಳು ಏನ್ ನಾವು ಕೊಡ್ತೀರೋ ಇದನ್ನ ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರೂ.